ಪೊಲೀಸ್ನವರು ಮೈ ಮೊಳೆನೆಲ್ಲ ಪುಡಿ ಮಾಡ್ಬಿಟ್ರಲ್ಲೋ.
ಹೌದು ಟಫಣ್ಣ, ಈ ಬೋರ್ಡ್ ತೋರಿಸಿ ಬರೀ ತೊಂದರೆಗೆ ಸಿಗಾಕೋತಾ ಇದ್ದೀವಿ.
ಏ ಬಿಟ್ಟಾಕ, ಡೇವಿಡ್ ಅಂಕಲ್ ಹೇಳಿಲ್ವಾ, ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ಗಳ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ. ನಾವು AK-47 ತಗೊಂಡು ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ ಬಿಡ್ಬೇಕು.
Be brave, be bold, fire fire ತರ ಇರ್ಬೇಕು. ಹೇಗಿರ್ಬೇಕು? ಫೈರ್ ತರ ಇರ್ಬೇಕು, ಗೊತ್ತಾ? ಫೈರ್
ಫೈರ್ ಅಂದ್ರೆ ಆ ಬೆಂಕಿ ತರನ.
ಅಯ್ಯೋ, ಬಿಲ್ಡಿಂಗ್ ಬೆಂಕಿ ಎತ್ಕೊಂಡು ಉರಿತಾ ಇದೆ ಕಣೋ. ಒಳಗಡೆ ಯಾರಿದ್ದಾರೆ ನೋಡೋಣ, ಬಂದ್ರು ಬಂದ್ರು ಕಾಪಾಡೋಣ. ಯಾರು ಒಳಗಡೆ? ಬೆಂಕಿ ಎತ್ಕೊಂಡಿದೆ, ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ಬಾಗಿಲು ತೆಗಿಯಮ್ಮ.
ಯಾರ್ರೀ ಅದು? ಇದು ಲೇಡೀಸ್ ಗರ್ಲ್ಸ್ ಹಾಸ್ಟೆಲ್, ಇಲ್ಲಿ ಗಂಡಸ್ರು ಯಾರು ಬರ್ಬಾರ್ದು, ಹೋಗ್ರಿ.
ಬೆಂಕಿ ರೀ, ನಿಮ್ ಬಿಲ್ಡಿಂಗ್ ಹತ್ಕೊಂಡ್ ಉರಿತಾ ಇದೆ.
ಬೆಂಕಿ ಜೊತೆ ನೀವು ಸೇರಿದ್ರೆ ಹೀಟ್ ಜಾಸ್ತಿ ಆಗ್ಬಿಡುತ್ತೆ.
ನಾವು ನೀರ್ ಬಿಡಕ್ಕೆ ಬಂದಿರೋದು.
ಏ ಪೋಖ್ರಿ ಹುಡುಗ್ರ, ಹೋಗ್ರೋ. Hello fire station, hello fire station. ಈ ಹಾಳಾದ ಫೋನ್ ವರ್ಕ್ ಮಾಡಲ್ಲ.
ಅಯ್ಯೋ, ಇವಳು ಹೇಳಿದ ಮಾತು ಕೇಳಲ್ಲ. ನಿನ್ ಕತ್ತೆ ಟ್ರಿಕ್ಸೇ ಕರೆಕ್ಟ್. ಹೋಗ್ಯಾ? ಹ್ಮ್ ಹ್ಮ್.
ಒಂದೇ ಸಲ ಗುದ್ದೋತ್ತಾನೆ.
ಇರೋಣ, ಪಿಕಪ್ ಆಗ್ತಾ ಇಲ್ಲ.
ಅಯ್ಯಯ್ಯಯ್ಯಯ್ಯೋ, ಆಹಾ, ಎಷ್ಟ್ ಜನ ಮಲ್ಕೊಂಡಿದ್ದೆ ನೋಡಿ. ಇದೇನ್ ಫೋನ್ ಬೆಡ್? ಎದ್ದೇಳ ಎದ್ದೇಳ ಮೇಲೆ, ಸ್ವಲ್ಪ ಸಿಕ್ಬಿಟ್ರೆ ಸಾಕು. ನೀವಿಬ್ರು ವಾಟರ್ ಇದೆ ಅಂತ ನೋಡಿ, ನಾ ಒಳಗಡೆ ಹೋಗ್ತೀನಿ.
ಅಯ್ಯ, ನಿಪ್ಪಲ್ ಬಾಟ್ಲು.
ಹೋಗಿ ಹೋಗಿ ಜಲ್ದಿ.
ಪೊಲೀಸ್.
ಗಂಡಸ್ಯಾರು ಇಲ್ವೇನಮ್ಮ?
ನಿಲ್ಸು ನಿಲ್ಸು. ಬಾ ಬಾ, ನೀರು.
ಮೇಲ್ಗಡೆ ನಂದಿನಿ ಸಿಗಾಕೊಂಡಿದ್ದಾಳೆ, ಕಾಪಾಡ್ತೀರಾ?
ಓ my love, ಬಂದ್ಯಾ? ನೀನಿಲ್ದೆ ನನ್ನ ಲೈಫು ಮರುಭೂಮಿ ಆಗ್ಬಿಟ್ಟಿದೆ. ನೀನ್ ನನ್ ಬಿಟ್ರೆ ನಾನ್ ಸೀಮೆ ಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಸತ್ತೋಗ್ಬಿಡ್ತೀನಿ. ನನ್ನ ಅಪ್ಕೋ, ಗಟ್ಟಿಯಾಗಿ ಅಪ್ಕೋ. Kiss me, kiss me,
ಏನ್ ಕನಸಿನ ರಾಣಿ ಇವಳು, ಸುಂದರ ಲೋಕಕ್ಕೆ ಹೋಗ್ಬಿಟ್ಲು. ಹಾಸ್ಟ್ಲೆ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಕಿಸ್ಮಿ ಕಿಸ್ಮಿ ಅಂತೆ.
save me, help me, ಕಾಪಾಡಿ.
ಜಯಮೀನಾ, ಎದ್ದಳು ಎದ್ದಳು ಬಾ ಇಲ್ಲಿ.
ಏನೋ ಮಾಡ್ತಿದ್ಯಾ?
ಬೆಂಕಿ ಹಾರಿಸ್ತಾ ಇದ್ದೀನಿ.
ಇದರಲ್ಲಿ
ಯಾಕಣ್ಣ ಡೇವಿಡ್ ಅಂಕಲ್ ಹೇಳಿಲ್ವಾ ಕಷ್ಟದಲ್ಲಿ ಹೆಲ್ಪ್ ಮಾಡ್ಬೇಕು ಅಂತ? ಬೆಂಕಿ ಹಾರ್ಸಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ನಾನು ಒಬ್ಬನೇ ಓಡಾಡ್ತೇನೆ, ಯಾರು ಹೆಲ್ಪ್ ಮಾಡ್ತಿಲ್ಲ, ಆದ್ರೂ ಬೈತೀರಾ. ಅದು ಇರ್ಲಿ, ಇದ್ರಲ್ಲಿ ತರ್ತೀನಿ.
ತುಂಬಾ ದೊಡ್ಡದಾಗೋಯ್ತು, ಈ ಬಿಲ್ಡಿಂಗ್ ಮುಳುಗೋಗ್ಬಿಡುತ್ತೆ.
ಸರ್, ಇವ್ರೇ ಹಾಸ್ಟೆಲ್ ಬೆಂಕಿ ಹಾಕಿ ಹುಡುಗಿರ್ನ ಆರ್ಸ್ಕೊಂಡು ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ ಬಿಡಿ ಮೇಡಮ್, ನಮ್ ಕರ್ತವ್ಯ ಮಾಡಿದ್ವಿ ಅಷ್ಟೇ. ಅದಕ್ಕೆ ನೀವು ಪೊಲೀಸ್ ಅವ್ರನ್ನ ಕರ್ಕೊಂಡ್ಬಂದ್ ಸನ್ಮಾನ ಏನು ಮಾಡ್ಬೇಕಿಲ್ಲ.
ನನ್ ಮಗನೇ, ಸನ್ಮಾನ ಅಲ್ಲ ಕಣೋ, ಅವಮಾನ ಮಾಡ್ತಾ ಇದ್ದಾಳೆ.
ಎಲ್ಲ ನನ್ನ ಮಕ್ಕಳ, ನಿನ್ನೆ ನೋಡಿದ್ರೆ ನನ್ ಪರ್ಸ್ ಕದ್ರಿ, ಇವತ್ ನೋಡಿದ್ರೆ ಹಾಸ್ಟೆಲ್ ನುಗ್ಗಿ ಫೋನ್ ವೈರ್ ಕಿತ್ತಾಕಿ ಫೈರ್ ಬ್ರಿಗೇಡ್ ಬರ್ದಂಗ್ ಮಾಡಿ ಹುಡುಗಿ ನಾಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಇವ್ರನ್ನ ಭಯಬೇಡಿ ಸರ್, ಇವರೇ ನನ್ ಪ್ರಾಣ ಕಾಪಾಡಿದ್ದು.
ಏಯ್, ಈ ಕಡೆ ಬಾರೆ. ನಿಮ್ ಚಲ್ಲಾಟ ಎಲ್ಲ ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ತುಂಬಾ ಒಳ್ಳೆ ಜನ ಸರ್, ಕಷ್ಟದಲ್ಲಿ ಅವ್ರಿಗೆಲ್ಲ ಸಹಾಯ ಮಾಡ್ತಾ ಇದೀವಿ ಸರ್.
ಹೌದೌದು ಸರ್, ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ನೀವೆಲ್ಲ ಎಷ್ಟು ಒಳ್ಳೆಯವರು. ಕಳ್ಳನ್ ಮಕ್ಕಳ, ನಡೆಯೋ ಸ್ಟೇಷನ್ಗೆ. ಇವತ್ತು ನಿಮ್ಮನ್ನ ಒದ್ದು ಲಾಕಪ್ ಹಾಕಿ ಬೆಂಡೆತ್ತಿ ಬೆಂಡೆಕಾಯಿ ಮಾಡ್ಬಿಡ್ತೀನಿ.
ಪೊಲೀಸರ್ ನಾಯಿ ಹೊಡೆದಾಗ ಹೊಡೆದು ಬೆನ್ನೆಲ್ಲ ನೋವು ಬಂದ್ಬಿಟ್ಟೈತೆ. ಇವರಲ್ಲಿ ಆನೆ ಇಟ್ಟಿದ್ರೆ ಬರೀ ಒದೆ ಬೀಳದೆ.
ಹೊಟ್ಟೆಗೆ ನೀರ್ ಕೂಡ ಇಲ್ಲ ಅಂತ ಒದ್ದಾಡ್ತಿದ್ರೆ ಇವನೊಬ್ಬ.
ನೀನ್ ಇವತ್ತೆಲ್ಲ ಒತ್ತಿದ್ರು ನೀರ್ ಬರಲ್ಲ.
ವೈ
ವೈ ಅಂದ್ರೆ ಎಲ್ಲೈತೆ ನೀರು? ಎಲ್ಲ ಕೊಟ್ಬಿಟ್ಟಿದೀವಲ್ಲ. ನಮ್ಗೆ ಉಳ್ಕೊಂಡಿರೋದು ಬಾರು ಬೀರು ಎರಡೇ.
ಅಯ್ಯೋ, ನಂಗೆ ಹೊಟ್ಟೆ ಹಸುವಣ್ಣ.
ನನಗೂ ಹಸುವಾಗ್ತಾ ಇದೆ ಅಣ್ಣ, ಏನ್ ಮಾಡೋದಣ್ಣ?
ಮಗು ತುಂಬಾ ಅಳ್ತಾ ಇತ್ತು, ಬಂದ್ ತಗೊಂಡೋಗೋಣ ಅಂತ ಬಂದೆ.
ಹೌದೇನೆ?
ಬನ್ನು.
ನೀನೇನೆ ಇಲ್ಲಿ?
ದೇವದಾಸ್ ಸೀರೆ ಬಂದಿದೆ ಕಣೆ, ತುಂಬಾ ಚೆನ್ನಾಗಿದೆ, ಅದಕ್ಕೆ ನೋಡ್ಬಿಟ್ಟು ತಗೊಂಡ್ ಹೋಗೋಣ ಅಂತ ಬಂದೆ.
ಹೌದೇನೆ, ಅಷ್ಟ್ ಚೆನ್ನಾಗಿದ್ಯಾ?
ಹೌದು ಕಣೆ, ಕಲರು ಡಿಸೈನ್ ತುಂಬಾ ಸೂಪರ್ ಆಗಿದೆ ಕಣೆ, ಅದಕ್ಕೆ ಇನ್ನೊಂದೆರಡು ಸ್ಯಾರೀಸ್ ತಗೊಂಡ್ ಹೋಗೋಣ ಅಂತ ಬಂದೆ. ನೀನು ತಗೊಳ್ಳೆ.
ಯಾಕೋ ಪುಟ್ಟ ಇಷ್ಟ ಹೇಳ್ತಾ ಇದ್ಯಾ? ನಾಚಿಕೆ ಆಗಲ್ಲ ನಿಂಗೆ?
ಮುತ್ ಕೊಡಕ್ ಬಂದೆ. ನಿಮ್ಗೆಲ್ಲ ಮಗುಗೆ. ಹಂಗೆ ಹೊಟ್ಟೆ ಹಸ್ಬಿಟ್ಟಿತ್ತು, ಒಂಚೂರ್ ಬನ್ ಕಿತ್ಕೊಂಡ್ ತಿನ್ಬಿಟ್ಟೆ.
ಮಗು ಬನ್ ಕಿತ್ಕೊಂಡ್ ತಿಂದಿದ್ಯಲ್ಲ, ಬುದ್ಧಿ ಇಲ್ಲ ನಿನ್ಗೆ?
ಕಾಂತ್ರಿ ನನ್ನ ಮಕ್ಕಳ, ಮೊನ್ನೆ ಪರ್ಸು, ನೆನ್ನೆ ಲೇಡೀಸ್ ಹಾಸ್ಟ್ಲು, ಇವತ್ ಮಗುನ ಮುಸುಳಿಗೊಂದ್ ಮುಳುಗದ ಅಂದ್ರೆ ಮುಖ ಎಲ್ಲ ಕೇಜಿ ಆಗ್ಬಿಡ್ಬೇಕು.
ಕೆಜಿ ಅಂದ್ರೆ ಕರ್ನಾಟಕ ಜೈಲ.
ನೋಡ್ಲಿಲ್ವಾ ಜೈಲಲ್ಲಿ ಮುಖ ಕಾಲ ಜಾಮೂನ್ ಆಗ್ಬಿಡ್ಬೇಕು.
ಹೋಗ್ಲಿ ಬಿಡಿ ಸರ್.
ಆಯ್ತಮ್ಮ ಆಯ್ತು. ನನ್ನ ಮಕ್ಕಳ, ಇನ್ನೊಂದ್ ದಪ್ಪ ಈ ತರ ಗಲಾಟೆ ಮಾಡಿ ನನ್ನ ಕೈಗೆ ಸಿಕ್ಕಿದ್ರೆ ಕುಯ್ದು ಬಿಡ್ತೀನಿ.
ಸರ್, ನಂಗಿನ್ನ ಮದ್ವೆನೇ ಆಗಿಲ್ಲ, ಯಾಕಂದ್ರೆ ನಂಗಿನ್ನ ಹುಡುಗಿ ಸಿಕ್ಕಿಲ್ಲ.
ಏಯ್ 303 ಬರ್ಲಾ?
ಕಳ್ಕೊಳ್ರ.
ಸುಮ್ ಸುಮ್ನೆ ನಗ್ತಾಳೆ ಪಾಪು ಬಾಯ್. ನಿಮ್ಮಿಬ್ಬರನ್ನೇ ಬಿಟ್ಟು ನನ್ನೇ ಯಾಕೆ ಹೊಡೆದಿದ್ ಗೊತ್ತಾ?
ನಮ್ಗೇನ್ ಗೊತ್ತು?
ನನ್ ಮೇಲೆ ಲವ್.
ಒಂದೇ ಕೆನ್ನೆಗ್ ಬಂದಿದೆ ಲವ್.
ಪ್ರೀತಿಗೆ ಕಣ್ಣಿಲ್ಲ.
ಕಣ್ಣಿಲ್ಲ ಸರಿ, ಮಗು ಇದೆಯಲ್ಲ.
ಮಗು ಇದ್ರೆ ಏನಂತೆ, ಅವ್ಳ ಕುತ್ತಿಗೆಲ್ ತಾಳಿ ಇರ್ಲಿಲ್ಲ. ಓಲ್ಡ್ ವೈಫ್ಗೆ ನ್ಯೂ ಲೈಫ್ ಕೊಡ್ತೀನಿ.
ಲಕ್ಕಿ ನನ್ನ ಮಗ, ಮಗು ಬೇಕು ಅಂತ ನಾಳೆಯಿಂದ ಶ್ರಮ ಪಡೋ ಹಾಗಿಲ್ಲ. ರೆಡಿಮೇಡ್ ವೈಫ್ ನ ಗಿಟ್ಟಿಸ್ಕೊಂಡ್ಬಿಟ್ಟ ಅಲ್ವೇನಾ?
ಹೌದು ಹೌದು.
ಆ ಇನ್ಸ್ಪೆಕ್ಟರ್ ಅದೇನೋ ಕುಯ್ತೀನಿ ಅಂತಲ್ಲ, ಬಿಟ್ಬಿಡ್ಬೇಕಾಗಿತ್ತು.
ಅಣ್ಣ ತಮಾಷೆ ಮಾಡಬೇಡ.
ನಾಣಿ,
ನಂದು, ನೀ ಯಾವಾಗ ಇಲ್ಲಿಗೆ ಬಂದು?
ನೀವು ಆ ಮಗು ಹತ್ರ ಬನ್ನ ಕದ್ ತಿಂತಿದ್ದಾಗ.
ಅದು ಮಗು ಬನ್ನು ಹಿಡ್ಕೊಂಡು ಅಳ್ತಾ ಇತ್ತು ತಿನ್ನಕ್ಕೆ, ಅದು ಟೇಸ್ಟ್ ಇದೆ ಇಲ್ವಾ ಅಂತ ನಾವು ಸುಮ್ನೆ ಅಲ್ವೇನಾ?
ತಗೊಳ್ಳಿ.
ಅಯ್ಯೋ
Thank you.
ಬೇಡ, ಇರ್ಲಿ.
ಇನ್ನ ಕಳೀಟಣ.
ಬನ್ನಿ Nani, Rammi, Komi, welcome to Sunrise Plumbing Shop. ಈ ನಲ್ಲಿ ಅಂಗಡಿ ನಮ್ಮ ಅಣ್ಣಂದು. ಒಂದ್ ವರ್ಷದ ಹಿಂದೆ ಆಕ್ಸಿಡೆಂಟಲ್ ತೀರ್ಕೊಂಡ್ಬಿಟ್ಟ.
ಪಾಪ ಅವ್ರ ಅಣ್ಣ ತೀರ್ಕೊಂಬಿಟ್ರಂತೆ.
ಈಗ ತಿರುಪತಿಗೆ ಹೋಗ್ಬೇಕಾ? ತಲೆ ನೋತಿದ್ಯಾ ಏನಾಣೆ? ಈಗ ನಾವು ತಿರುಪತಿಗೆ ಯಾಕೆ ಹೋಗ್ಬೇಕು?
ಅಯ್ಯೋ, ಹುಡುಗಿಯರ ಮುಂದೆ ನಮ್ಮ ವೀಕ್ನೆಸ್ ಎಲ್ಲ ತೋರ್ಸ್ಕೊಳ್ಳೋದು ಬೇಡ ಕಣೋ. ಅವ್ರ ಅಣ್ಣ ವೈಕುಂಠಕ್ಕೆ ಹೋಗ್ಬಿಟ್ಟಿದ್ದಾನಂತೆ, ವೈಕುಂಠಕ್ಕೆ.
ಏ ಏನ್ ಕುಂಟ ಗಿಂಟ ಅಂತ ಬಿಟ್ಟ ಅಂದ್ರೆ?
ಅಯ್ಯೋ, ಇವನ್ ಕನೆಕ್ಷನ್ ಕಿತ್ತೋಗಿದೆ. ಸಿಕ್ಸ್ ಅಲೋ.
ಈಗ ನಾವು ತಿರುಪತಿಗೆ ಯಾಕೆ ಹೋಗ್ಬೇಕು?
ಇರು ಹೇಳ್ತೀನಿ, ಈಗ ಕೇಳು.
ತಿರುಪತಿ ಹೋಗ್ಬೇಕು ಅಂದಲ್ಲ,
ಅಲ್ಲಿ ತಲೆ ಬೋಳ್ಸಕ್ಕೆ ಜನ ಕಮ್ಮಿ ಇದಾರೆ ಅಂತ, ಅದಕ್ಕೆ ನನ್ನ ಮಗನೇ ಅವ್ರ ಅಣ್ಣ ಮೇಲೋಗಿ ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ. ಕೈ ಮುಗಿ. <laughs> ನಂದು
ಈಗ ನಾವು ತಿರುಪತಿ ಯಾಕೆ ಹೋಗ್ಬೇಕು ಅಂತ?
ಅಯ್ಯೋ ಅಣ್ಣ ಪ್ಲೀಸ್.
ತಿರುಪತಿ ಹೋಗ್ಬೇಕು ಅಂದ.
ಈ ಅಂಗಡಿಲಿ ನೀವು ಹೊಸ ಜೀವನ ಶುರು ಮಾಡ್ಬೋದು, ಬಂದ್ ಕದಿಯೋದನ್ ಬಿಡ್ಬೋದು.
ಈ ಅಂಗಡಿಗೆ ಬಾಡ್ಗೆ
ಬಾಡ್ಗೆನಾ? ಅದನ್ನ ನಾನೇ ನಿಮ್ ಹತ್ರ ಕೇಳಿ ತಗೋತೀನಿ.
ಹಾಗಿದ್ಮೇಲೆ ನಾನು ದಿನಾ ಬಾಡ್ಗೆ ಕೊಡ್ತೀನಿ. ಹ್ಮ್
I love you Nani.
ಏಯ್ ಏನದು,
ಟಫಣ್ಣ ಬಾಡಿಗೆ ಕೊಡೋದು ನೋಡ್ತಾ ಇದ್ದೀನಿ.
ಒಬ್ನೇ ಬಾಡಿಗೆ ಕೊಡ್ತಿದ್ದಾನ? ಫ್ರೆಂಡ್ಸ್ ಅಂದ್ಮೇಲೆ ಎಲ್ರೂ ಬಾಡಿಗೆ ಕೊಡ್ಬೇಕು. ಏ ನಾನೇ ಒಬ್ನೇ ಬಾಡಿಗೆ ಕೊಡ್ತಿದ್ಯಂತೆ, ನಾನು ಕೊಡ್ತೀನಿ, ಅವನು ಕೊಡ್ತಾನೆ.
ಹ್ಮ್ ಹ್ಮ್
ಫ್ರೆಂಡ್ಸ್ ಅಂದ್ಮೇಲೆ ಎಲ್ರೂ ಕೊಡ್ಬೇಕು.
ನಂದು ನಂದು
ಅದೇ ನಾನು ಬಾಡಿಗೆ ಕೊಡ್ತೀನಿ ಅಂದೆ.
ಈ ಬಿಲ್ಡಿಂಗು ನನ್ ಬಾಮ ಇದೊಂದು.
ಏ ನಾನು ಬಾಡಿಗೆ ಕೊಡ್ಬೇಕು ಕಣೋ,
ಏ, ನನ್ ಬಾಡಿಗೆ ಕೊಟ್ಟಾಯ್ತು ಕಣ.
ನಾನು ಕೊಡ್ಬೇಕಮ್ಮ.
ಡಬ್ಬ ನನ್ನ ಮಗನೇ, ಇದು ಲವ್ ಬಾಡಿಗೆ ಕಣೋ. ಅದಕ್ಕೆ ಇಂಥವನ್ನೆಲ್ಲ ಪಬ್ಲಿಕ್ ಅಲ್ಲಿ ಮಾಡಬಾರ್ದು ಅಂತ ಹೇಳೋದು.
ಲವ್ ಬಾಡಿಗೆ ಅಂತ ಮಫು.
ಬನ್ನಿ, ಮೇಲ್ಗಡೆ ನಮ್ಮ ಅಣ್ಣನ ರೂಮ್ ಇದೆ, ತೋರಿಸ್ತೀನಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ತಿರುಪತಿಗೆ ಹೋಗ್ತಾ ಇದೀವಾ?
ಅಯ್ಯೋ ಬಿಟ್ಬಿಡಪ್ಪ.
ನಾಣಿ, 300 ರೂಪಾಯಿ ಇದೆ. ನಾನೇ ಬೋಣಿ ಮಾಡ್ತಾ ಇದ್ದೀನಿ. ಇದು ಗುಡ್ ಲಕ್ ಅಮೌಂಟ್. ಒಳ್ಳೆ ವ್ಯಾಪಾರ ಆಗ್ಲಿ. ಪೇಪರಲ್ಲಿ ಆಡ್ ಕೊಡ್ತೀನಿ.
Thank you, thank you. <laughs> ತಗೊಳ್ಳೋ ಇಡ್ಲಿ ತಗೊಂಬ ಹೋಗ.